Hello ಸ್ನೇಹಿತರೆ, good afternoon, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನೊಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ಸ್ಯಾಟರ್ಡೆ ವ್ಲಾಗು ಸ್ನೇಹಿತರೆ. ಇವಾಗ ಮಧ್ಯಾಹ್ನದ ನಂತರ ಸ್ಟಾರ್ಟ್ ಮಾಡಿರೋ ಕಾರಣ ಹೇಳ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಮಕ್ಕಳು ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಸ್ವಲ್ಪ ತುಪ್ಪ ಬಡಿಸ್ಬಿಡೋಣ. ಇವತ್ತು ಸ್ಯಾಟರ್ಡೆ ಬೇರೆ, ಹಾಗೆ ತುಂಬ ಕೆಲಸ ಇತ್ತು. ಬೆಳಗ್ಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದಾಗಿರ್ಬೋದು, ಹಾಗೆ ಪೂಜೆ ಇಳಿಸ್ಬೇಕಿತ್ತು. ಪೂಜೆ ಎಲ್ಲ ಇಳಿಸಿದ್ದೀನಿ, ಬಟ್ ಏನನ್ನೂ ಕ್ಲೀನ್ ಮಾಡಿಲ್ಲ. ಬಟ್ಟೆನೂ ಕೂಡ ತುಂಬ ವಾಶ್ ಮಾಡೋದಿತ್ತು. ಅಂದರೆ ಗುರುವಾರನೂ ಕೂಡ ಬಟ್ಟೆ ವಾಶ್ ಮಾಡಿರಲಿಲ್ಲ, ಸ್ವಲ್ಪ ಮಾರ್ಕೆಟಿಗೆ ಹೋಗಿದ್ದೆ, ಕೆಲಸ ಇತ್ತು ಅಂತ ಹೇಳ್ಬಿಟ್ಟು. ಆನಂತರ ಶುಕ್ರವಾರನೂ ಕೂಡ ವಾಶ್ ಮಾಡಿರಲಿಲ್ಲ. ಮಕ್ಕಳದು ಯೂನಿಫಾರ್ಮ್ಸು ಅದು ಇದು ಅಂತ ಹೇಳ್ಬಿಟ್ಟು ತುಂಬ ಬಟ್ಟೆ ಇತ್ತು. ಹಾಗಾಗಿ ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ಇವಾಗ ಒಳಗಡೆ ಬಂದಿದ್ದೀನಿ. ಅಡುಗೆ ಏನೂ ಇರಲಿಲ್ಲ, ಬಟ್ ಆದರೂ ಕೂಡ ಕೆಲಸ ತುಂಬ ಅನ್ನೋ ಥರನೇ ಇತ್ತು. ಹಾಗಾಗಿ ಸ್ವಲ್ಪ ವೀಡಿಯೋಸ್ನ ಲೇಟಾಗಿ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲರೂ ಬನ್ನಿ ಊಟ ಮಾಡೋಣ. ಸೊ ಹಾಗೆ ಬಾಳೆದ ಎಲೆಗಳಿತ್ತು. ಬಾಳೆ ಎಲೆ ಊಟ ಅಂದರೆ ತುಂಬಾ ಇಷ್ಟ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಎಲ್ಲರಿಗೂ ಗೊತ್ತು. ಬಟ್ ಬಾಳೆ ಎಲೆ ಊಟ ಮಾಡಬೇಕು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಬಟ್ ನಾವು ರೀಸೆಂಟಾಗಿ ಬಾಳೆ ಎಲೆ ಊಟದಲ್ಲಿ ಒಂದು ತಪ್ಪನ್ನ ಮಾಡಿದ್ವಿ. ಏನು ಅಂತಂದರೆ, ರೀಸೆಂಟಾಗಿ ಅಜ್ಜಿದು ಒಂದು 9 ದಿನದ ಕಾರ್ಯ ನಡೀತು ನೋಡಿ. ಅಂದರೆ ಒಂದು ಲೋಬನ ಹಾಕೋ ಒಂದು ಕಾರ್ಯ ಮಾಡಿದ್ವಲ್ವ. ಸೊ ಆ ಮೂಮೆಂಟಲ್ಲಿ ಬಾಳೆ ಎಲೆ ಊಟ ಮಾಡಬಾರ್ದಿತ್ತಂತೆ, ಗೊತ್ತಿರಲಿಲ್ಲ. ಸೊ ಬಾಳೆದೆಲೆ ಕಂಡ ತಕ್ಷಣ ಊಟ ಮಾಡಬೇಕು ಅಂತ ಅನ್ಸೋದು ಸಹಜ ಆಗಿತ್ತು. ಹಾಗಾಗಿ ನಾವೇನು ಮಾಡಿದ್ವಿ, ಬಾಳೆ ಎಲೆ ಇತ್ತು ಅಂತ ಹೇಳ್ಬಿಟ್ಟು ಬಾಳೆ ಎಲೆಯಲ್ಲಿ ಊಟ ಮಾಡ್ತಾ ಇದ್ವಿ. ಸೊ ಅವಾಗ ಒಬ್ಬರು ಆಂಟಿ ಮನೆಗೆ ಬಂದರು, ಅವ್ರು ಊಟಕ್ಕೆ ಅಂತ ಬಂದರು. ಅವ್ರು ಬಂದಾಗ ನಾವು ಊಟ ಮಾಡೋವರೆಗೂ ಸುಮ್ಮನೆ ಇದ್ರು. ಯಾಕೆಂದರೆ ಅವರು ಕೂಡ ಮಧ್ಯದಲ್ಲಿ ನಾನು ಹೇಳಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅವರು ಸುಮ್ಮನೆ ಇದ್ರು. ಊಟ ಎಲ್ಲ ಆದಮೇಲೆ ಹೇಳಿದರು ನಮಗೆ ಆಂಟಿ, ಇಲ್ಲಮ್ಮ ಈ ಥರ ತಿಥಿ ಕಾರ್ಯ ಎಲ್ಲ ಮಾಡ್ತೀವಲ್ವ, ಸೊ ಆ ಮೂಮೆಂಟಲ್ಲಿ ಬಾಳೆ ಎಲೆ ಊಟ ಮಾಡಬಾರ್ದು. ಆ ರೀತಿ ಬಾಳೆ ಎಲೆ ಊಟ ಮಾಡಿದರೆ ಏನರ್ಥ ಅಂದರೆ ಅವರು ಸತ್ತಿರೋದು ನಮಗೆ ತೃಪ್ತಿ ಆಗಿದೆ ಅನ್ನೋ ಥರ ಒಂದು ಅರ್ಥ ಬರುತ್ತಂತೆ. ಸೊ ಅದು ನಮಗೆ ಗೊತ್ತಿರಲಿಲ್ಲ, ನಿಜವಾಗ್ಲೂ ಗೊತ್ತಿರಲಿಲ್ಲ ಸ್ನೇಹಿತರೆ. ಗೊತ್ತಿದ್ದಿದ್ರೆ ಊಟ ಮಾಡ್ತಾನೆ ಇರಲಿಲ್ಲ. ಏನೋ ಬಾಳೆ ಎಲೆ ಕಂಡ ತಕ್ಷಣ ಊಟ ಮಾಡಬೇಕು ಅಂತ ಅನ್ನಿಸ್ತು. ನಾವು 3 ಜನ ಅಷ್ಟೇ, ನನಗೆ ಮತ್ತು ನನ್ನ ಅಕ್ಕನ ಮಗಳಿಗೆ, ನನ್ನ ಅತ್ತೆಗೆ ತುಂಬ ಇಷ್ಟ ಆಗಿತ್ತು ಬಾಳೆ ಎಲೆಯಲ್ಲಿ ಊಟ ಮಾಡಬೇಕು ಅಂತ. ಹಾಗಾಗಿ ಇರೋ ಬಾಳೆ ಎಲೆಯಲ್ಲಿ ಊಟ ಮಾಡಿದ್ದು ತಪ್ಪಾಯಿತು ಅಂತ ಅನ್ನಿಸ್ತು ಅವ್ರು ಹೇಳಿದ ಮೇಲೆ. ಸೊ ಏನು ಮಾಡೋಕ್ಕಾಗಲ್ಲ, ಆಲ್ರೆಡಿ ಹಾಕೋಗಿತ್ತು.
ಅಮ್ಮ ಅಲ್ಲಿ.
ಅದು ತಿನ್ಬೇಕು, ಅದು ತಿಂದ್ರಷ್ಟೇ. ಇಲ್ಲ ಇಲ್ಲ ತಿನ್ಬೇಕು, ತುಪ್ಪ ಹಚ್ಚಿತ್ತಾನೆ ತಿನ್ನು,
ತುಪ್ಪನ ಹಚ್ಚಿಲ್ಲ ಇದಕ್ಕೆ.
ಹಚ್ಕೊಂಡ್ ತಿನ್ನು ತಗ. ತಿನ್ನು, ಸ್ವಲ್ಪ ಸ್ವಲ್ಪ ಹಚ್ಕೊಂಡು. ಹಾಗೆ ಸ್ನೇಹಿತರೆ, ಇನ್ನೂ ಕ್ಲೀನ್ ಕೂಡ ಮಾಡಬೇಕು. ಕ್ಲೀನ್ ಅಂತಂದರೆ ಸ್ವಲ್ಪ ಐಟಮ್ಸ್ಗಳೆಲ್ಲ ತೆಗ್ದಿರೋದು ಹಾಗೆ ಇದೆ, ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗೆ ನಾವು
ಆಮೇಲೆ ಇಲ್ಲಿ
ಇಲ್ಲ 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 ಇಲ್ಲ
ಕೆಳಗ ಕೆಳಗಡೆ.
ಇಲ್ಲ.
ಹಾಗೆ ನಾವು ಪಂಚಮಿ ಹಬ್ಬನೂ ಕೂಡ ನಿನ್ನೆನೆ ಮಾಡಿರೋ ಕಾರಣ ಕಾಯಿ ತುಂಬ ಇದ್ದಾವೆ.
ಇಲ್ಲ.
ಸೊ ಆ ಕಾಯಿಗಳೆಲ್ಲ ತುರ್ಕೊಂಡು ನೆಕ್ಸ್ಟು ಕಾಯಿ ಹೋಳಿಗೆ ಮಾಡಬೇಕು ಅನ್ನೊಂದು ಐಡಿಯಾ ಇದೆ. ಸೊ ನಾಳೆ ಸಂಡೇ ಅಲ್ವಾ, ನೋಡೋಣ, ನಾಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಶ್ರಾವಣ ಬಂದರೆ ಬರೀ ಸ್ವೀಟೇ ಇರುತ್ತೆ ಮನೇಲಿ, ಏನು ಊಟ ಮಾಡಬೇಕು ಏನು ಊಟ ಮಾಡಬಾರ್ದು ಅಂತಲೇ ಗೊತ್ತಾಗಲ್ಲ. ನೋಡಿ ಎಷ್ಟೊಂದು ಉಂಡೆ, ಕರ್ಜಿಕಾಯಿ, ಕರಿಗೆಡ್ಬು, ಹೋಳಿಗೆ ಇಷ್ಟೊಂದೆಲ್ಲ ಇದೆ. ಹಾಗೆ ಸ್ನೇಹಿತರೆ, ಸಾಂಬಾರು ತೋರಿಸ್ಬಿಡ್ತೀನಿ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಇದ್ರ ತುಂಬ ಮಾಡಿದ್ದೆ ನಾನು ಸಾಂಬಾರು. ನಮ್ಮನೇಲಿ ಒಬ್ಬಟ್ಟು ಸಾಂಬಾರು ಅಂತಲ್ಲ, ಪ್ರತಿಯೊಂದು ಸಾಂಬಾರನ್ನು ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಬಟ್ ಅದರಲ್ಲೂ ಒಬ್ಬಟ್ಟು ಸಾಂಬಾರು ಮಾಡಿದಾಗಂತೂ ನಮ್ಮನೇಲಿ ಎಲ್ಲರಿಗೂ ತುಂಬ ಅಂದರೆ ತುಂಬ ಇಷ್ಟ. ನೋಡಿ, ಇದ್ರ ತುಂಬ ಮಾಡಿದ್ದು ಒಬ್ಬಟ್ಟು ಸಾಂಬಾರು. ಇಷ್ಟೇ ಮಿಕ್ಕಿದೆ ಅಂದರೆ ಇವತ್ತು ಫುಲ್ ಡೇ ಆಗ್ಬಿಡುತ್ತೆ ಇದು ಸಾಂಬಾರು, ಅಷ್ಟು ಇಷ್ಟಪಡ್ತಾರೆ. ಹಾಗೆ ಮೊನ್ನೆ ತಿಥಿಗೆ ಮಾಡಿರೋ ಅಡುಗೆನೂ ಕೂಡ ಅಷ್ಟೇ, ಎಲ್ಲರೂ ಸಾಂಬಾರನ್ನ ತುಂಬ ಇಷ್ಟಪಟ್ಟು ಊಟ ಮಾಡಿದರು. ಯಾರು ಮಾಡಿದ್ದು ಸಾಂಬಾರು, ಯಾರು ಮಾಡಿದ್ದು ಸಾಂಬಾರು ಅಂತ ಎಲ್ಲ ಬಂದವರೆಲ್ಲ ಕೇಳ್ತಾ ಇದ್ರು, ಅಷ್ಟು ಚೆನ್ನಾಗಾಗಿತ್ತು ಸಾಂಬಾರು ಅಂತ ಹೇಳಿ. ನಾನು ಸ್ವಲ್ಪ ಬಿಲ್ಡಪ್ ಅಂತಲ್ಲ, ಅದೇನೋ ನನಗೊಂದು ಹೆಮ್ಮೆ. ನಾನೇನೇ ಹೇಳ್ತೀನಿ ಅಂತಂದರೆ ಯಾರು ಮಾಡಿದ್ದು ಅಂತ ಕೇಳಿದಾಗ ನಾನು ಅಂತ ಹೇಳೋದು ಸಹಜ ಗುಣ. ಮನೇಲೂ ಕೂಡ ಎಲ್ಲರೂ ಹೇಳ್ತಾರೆ. ಯಾಕೆಂದರೆ ಮನೆಯಲ್ಲಿ ನಮಗೆ ಹೋದ ವಿಡಿಯೋದಲ್ಲಿ ಒಂದು ಫಂಕ್ಷನ್ ಇದ್ದಾಗಲೇ ಶೇರ್ ಮಾಡ್ಕೊಂಡಿದ್ದೆ.
ಏಯ್!
ನಮ್ಮ ಮನೇಲಿ ಏನೇ ಫಂಕ್ಷನ್ ಇದ್ರೂ ಕೂಡ, ನನ್ನ ಮಗಳು ಕಾಣಿಸ್ತಾ ಇಲ್ಲ, ಅದಕ್ಕೆ ಮುಂದೆ ಬರ್ತಿದ್ದಾಳೆ. ನಮ್ಮ ಮನೇಲಿ ಏನೇ ಫಂಕ್ಷನ್ಸ್ ಆದರೂ ಕೂಡ ಈ ಸಾಂಬಾರು, ಪಲ್ಯ, ಆಮೇಲೆ ಒಬ್ಬಟ್ಟು ಮಾಡೋದು, ಈ ಥರದ್ದಿದ್ದಾಗ ಎಲ್ಲದನ್ನು ನನ್ನ ಮೇಲೇ ಬಿಟ್ಬಿಡ್ತಾರೆ ಸಾಂಬಾರು ಆ ಥರದ್ದೆಲ್ಲ ಮಾಡೋಕ್ಕೆ. ನನಗೆ ಅದೊಂಥರ ಏನೋ ಹೆಮ್ಮೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಆ ಥರ ಕೇಳಿದಾಗ, ಅಥವಾ ಮನೇಲಿ ಏನಾದರೂ ರ್ಯಾಗ್ ಮಾಡಿದಾಗ ಹೇಳ್ತಾ ಇರ್ತೀನಿ ನಾನೇನು ಅಂತ.
ಅದು.
ನಾನು ಮೊದಲೇ ಯಾರು ಭಟ್ರ ಬಸವರಾಜಪ್ಪನ ಮಗಳಲ್ವಾ ಅಂತ ಹೇಳ್ತಾ ಇರ್ತೀನಿ. ನನ್ನ ಕೈಲಿ ಅಡುಗೆ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತೀನಿ. ಅದು ನನಗೇನೋ ಒಂಥರ ಹೆಮ್ಮೆ ಅನಿಸುತ್ತೆ. ಓಕೆ ಸ್ನೇಹಿತರೆ, ಊಟ ಎಲ್ಲ ಮುಗಿಸ್ಕೊಂಡು ಇವರಿಬ್ಬರನ್ನು ಮಲಗಿಸಿ ಆನಂತರ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ಸದ್ಯದ ಪರಿಸ್ಥಿತಿಯಲ್ಲಿ ಮನೆ ಈ ಥರ ಇದೆ. ಸೊ ನೋಡಿ, ಇದನ್ನೆಲ್ಲ ತೆಗಿಬೇಕು. ನಾನು ಮಕ್ಕಳನ್ನ ಮಲಗಿಸ್ದೆ, ಅದ್ರ ಜೊತೆ ನಾನು ಕೂಡ ಒಂದು ಅರ್ಧ ಗಂಟೆ ಮಲ್ಕೊಂಡೆ. ಯಾಕೆಂದರೆ ಮೊನ್ನೆ ನಿದ್ದೆ ಇಲ್ಲ ನೋಡಿ. ಸೊ ಕಣ್ಣು ಮುಚ್ಚಿದ್ರೆ ಹಾಗೆ ನಿದ್ದೆ ಬರುತ್ತೆ. ಅವ್ರನ್ನ ಮಲಗಿಸ್ಬೇಕು ಅಂತ ಹೋಗಿ ಅವ್ರ ಜೊತೆ ಮಲ್ಕೊಂಡೆ, ನನಗೂ ಹಾಗೇನೆ ನಿದ್ದೆ ಹತ್ತೋಯ್ತು. ಸೊ ಅವ್ರು ಮಲ್ಕೊಂಡಿದ್ದಾರೆ. ಅವ್ರು ಹೇಳೋ ಅಷ್ಟರಲ್ಲಿ ನಾನು ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ಬನ್ನಿ. ಹಾಗೆ ಈ ಸರಿ ಲೈಟಿನ ಸರ್ಗಳು ಒಂದೇ ಹಾಕಿದ್ದು, ಯಾಕೆಂದರೆ ಇದೊಂದಿತ್ತು, ಇದು ತುಂಬ ದೊಡ್ಡದಿದೆ, ಚೆನ್ನಾಗಿದೆ. ಬಟ್ ಇದು ಸಾಲ್ಡ್ರ್ ಬಿಟ್ಟೋಗಿತ್ತಿಲ್ಲ ನೋಡಿ.
ಇದು ಸಾಲ್ಡ್ರು ಬಿಟ್ಟೋಗಿತ್ತು. ನಮ್ಮ ಅಕ್ಕನ ಮಗ ಜೋಡ್ಸೋದಕ್ಕೆ ಟ್ರೈ ಮಾಡ್ದ, ಒಂದ್ಸರಿ ಬಡ್ಡೊಂದೋಯ್ತು. ಇದ್ರಲ್ಲಿ ಯಾವ್ದು ಹತ್ತುತ್ತೋ ಇಲ್ಲೋ ಅದು ಗೊತ್ತಿಲ್ಲ, ನೋಡಬೇಕು. ಇದ್ದಿದ್ರೆ ಇದು ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಬಟ್ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಹಾಗೆ ಸ್ನೇಹಿತರೆ, ಇದು ಬಂದುಬಿಟ್ಟು ಅಕ್ಕಿ, ಇದು ಅಮ್ಮ ಮನೆಯಿಂದ ಬಂದಿದೆ. ಒಂದು 45ರಿಂದ ಒಂದು 50 kg ಅಕ್ಕಿ ಇರ್ಬೋದು. ಅಂದರೆ ಹೋದ ವರ್ಷ ಬೆಳೆದಿರ್ತಕ್ಕಂಥ ಭತ್ತ ಇನ್ನೂ ತುಂಬಾ ಹಾಗೇ ಇದೆ. ಹೋದ ವರ್ಷದಿಂದ ಅಮ್ಮ ಹೇಳ್ತಾನೆ ಇದ್ದರು, ತೊಗೊಂಡೋಗು ಭತ್ತನಾದರೂ ತೊಗೊಂಡೋಗಿ ಅಟ್ಲೀಸ್ಟ್, ಇಲ್ಲಾಂದರೆ ಅಕ್ಕಿನಾದರೂ ತೊಗೊಂಡೋಗಿರಿ, ಹಾಕ್ಸಿರ್ತೀನಿ. ಅಂದರೆ ದಾವಣಗೆರೆಯಲ್ಲಿ ತುಂಬ ಭತ್ತದ ಮಿಲ್ಗಳಿದೆ ಅಲ್ವಾ, ಸೊ ಹಾಗಾಗಿ ನೀವು ಭತ್ತನಾದರೂ ತೊಗೊಂಡು ಹಾಕಿಸ್ಕೊಳ್ಳಿ, ಇಲ್ಲಾಂದರೆ ಹಾಕ್ಸಿಟ್ಟಿರ್ತೀನಿ, ಅಕ್ಕಿನಾದರೂ ತೊಗೊಂಡೋಗಿ ಅಂತ ಹೇಳ್ತಾ ಇರ್ತಿದ್ರು. ಬಟ್ ನಾವೇನೇ ಬೇಡ, ಇದ್ದರೆ ಅವ್ರಿಗೆ ಆಗುತ್ತೆ, ಸ್ವಲ್ಪ ಅಲ್ಲೇ ಕಷ್ಟ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿದ್ದನ್ನು ಮಾರ್ಕೋತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಅಮ್ಮ ಭತ್ತ ಯಾವುದನ್ನು ಮಾರಲಿಲ್ಲ. ಯಾಕೆಂದರೆ ನಾವು 4 ಜನ ಹೆಣ್ಮಕ್ಳು ಇರೋದ್ರಿಂದ 4 ಜನ ಹೆಣ್ಮಕ್ಳಿಗೂ ಕೊಟ್ಟರಾಯ್ತು ಅಂದ್ಕೊಂಡು ಅಮ್ಮ ಭತ್ತ ಯಾವುದನ್ನು ಕೂಡ ಮಾರಿರಲಿಲ್ಲ. 3 ಜನ ಅಕ್ಕ ತಂಗಿರು ತೊಗೊಂಡೋಗಿದ್ರು, ನಾನು ಒಬ್ಬಳು ತಂದಿರಲಿಲ್ಲ. ಇರಲಿ ಅವ್ರಿಗೆ ಆಗುತ್ತೆ ಅಂದ್ಕೊಂಡು ಸುಮ್ಮನೆ ಇದ್ದೆ. ಬಟ್ ಈ ತಿಂಗಳು ನಮಗೂ ಕೂಡ ತುಂಬ ಅಂದರೆ ತುಂಬಾ ಸಮಸ್ಯೆ ಇದೆ ಸ್ನೇಹಿತರೆ. 1.5-2 ತಿಂಗಳಾಯಿತು ಹತ್ತತ್ರ ನಮ್ಮ ಮನೆಯವ್ರು ಕೆಲಸಕ್ಕೇ ಹೋಗಿಲ್ಲ, ಕೆಲಸನೇ ಇಲ್ಲ, ಪೇಮೆಂಟ್ ಕೂಡ ಹಾಕ್ತಾಯಿಲ್ಲ ಓನರು. ಸೊ ಇಲ್ಲಪ್ಪ ಯಾವುದೂ ಪೇಮೆಂಟ್ ಆಗಿಲ್ಲ, ವೇಟ್ ಮಾಡು ವೇಟ್ ಮಾಡು ಅಂತೆಲ್ಲ ಹೇಳ್ತಿದ್ದಾರೆ. ಹಾಗಾಗಿ ನಮಗೂ ಕೂಡ ದುಡ್ಡಿನ ಸಮಸ್ಯೆ ತುಂಬ. ಅದರಲ್ಲೂ ಕೂಡ ಈ ಹಬ್ಬ ಅಂತ ಹೇಳ್ಬಿಟ್ಟು ಅಲ್ಲಿ ಇಲ್ಲಿನೂ ಕೂಡ ಸ್ವಲ್ಪ ಸಾಲ ಆ ಥರದ್ದು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಹಾಗಾಗಿ ನಾನೇನು ಮಾಡಿದೆ, ಈ ಸರಿನೂ ಅಜ್ಜಿ ತಿಥಿಗೆ ಹೋದಾಗ ಅಮ್ಮ ತೊಗೊಂಡೋಗಿ ಈ ಸರಿನಾದರೂ ಅಕ್ಕಿ ಅಂತ ಹೇಳಿದರು. ಹಂಗಾಗಿ ಈ ಸರಿ ನನಗೇನು ಬೇಡ ಅಂತಲೇ ಹೇಳಲಿಲ್ಲ, ಇಲ್ಲ ತಮ್ಮನೇ ತೊಗೊಂಡು ಬರ್ತಾನೆ ಬಿಡು ಅಂತ. ಯಾಕಂದರೆ ನಮ್ಮ ಮನೆಯವ್ರ ತಿಥಿಗೆ ಕೂಡ ಬಂದಿರಲಿಲ್ಲ ನೋಡಿ. ಹಾಗಾಗಿ ತಮ್ಮನಿಗೆ ತೊಗೊಂಡು ಬರ್ಲಿಕ್ಕೆ ಹೇಳಿದ್ದೆ, ಅವನೇ ಕೂಡ ಬಸ್ ಸ್ಟ್ಯಾಂಡ್ವರೆಗೂ ತೊಗೊಂಬಂದು ಕೊಟ್ಟ, ದಾವಣಗೆರೆ ಬಸ್ ಸ್ಟ್ಯಾಂಡ್ವರೆಗೂ. ಈ ಕಡೆ ನಮ್ಮ ಮನೆಯವ್ರು ಹೋಗಿ ಇಸ್ಕೊಂಡು ಬಂದರು. ಸೊ ನೋಡಿ, ಒಂದು 45ರಿಂದ 50 kg ಅಕ್ಕಿದೆ. ನಮ್ಮ ಜಮೀನಲ್ಲಿ ಬೆಳೆದಿರ್ತಕ್ಕಂಥದ್ದು ಏನಾದರೂ ಊಟ ಮಾಡ್ತಾಯಿದ್ದೀವಿ ಅಮ್ಮ ಮನೇಲಿ ಇಲ್ಲೂ ಅಂದರೆ ಇದೇ ಫಸ್ಟ್ ಟೈಮ್ ಅಂತಲೇ ಅನ್ಕೋಬೋದು. ತುಂಬ ಖುಷಿ ಆಗುತ್ತೆ ಈ ಥರದ ವಿಷಯ ಶೇರ್ ಮಾಡೋಕ್ಕೆ. ಇದು ತೊಗೊಂಡು ಬಂದಾಗಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಇದನ್ನು ನಾನೆಲ್ಲೂ ಹೊರಗಡೆ ಮಾರ್ಕೆಟಿಂದ ತಂದಿಲ್ಲ. ಇದೇನಪ್ಪ ಅಂತಂದರೆ ನಿಮ್ಗೆ ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಇದು ಬಾಳೆ ಕಂಬ ಸಿಗಿಸ್ತಾರಲ್ವ, ಸೊ ಆ ಥರದ್ದು. ಸೊ ಬೇರೆ ಥರ ನೋಡಿರ್ತೀವಿ ಅಂದರೆ ಒಂದು ದುಂಡಿಗೆ ಉದ್ದಕ್ಕೆ ಎಲ್ಲ ಇರುತ್ತೆ. ಸೊ ಅದರೊಳಗಡೆ ಈ ಥರ ಮೊಳೆ ಇಟ್ಬಿಟ್ಟು ಮಾಡಿರ್ತಾರೆ. ಸೊ ಅದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಇದು ತುಂಬಾ ಡಿಫ್ರೆಂಟ್ ಆಗಿದೆ. ಇದು ನಾನು ಎಲ್ಲಿ ತೊಗೊಂಡೆ ಅಂತ ಅಂದರೆ, ಇದು ನಾನು ತೊಗೊಂಡಿದ್ದಲ್ಲ, ಊರಲ್ಲಿ ಒಂದ್ಸರಿ ನಾನು ಶಾಪ್ನ ಪರಿಚಯ ಮಾಡಿಕೊಟ್ಟಿದ್ದೆ ಅಂತ ಅನಿಸುತ್ತೆ. ನಮ್ಮ ಮಾವ ಅವ್ರದ್ದು ವೆಲ್ಡಿಂಗ್ ಶಾಪ್ ಇದೆ, ನಮ್ಮ ಅಂಗಡಿ ಪಕ್ಕನೇ ವೆಲ್ಡಿಂಗ್ ಶಾಪ್ ಇದೆ. ಅವ್ರು ನಮಗೆ ಮಾವ ಆಗಬೇಕು. ನಮ್ಮ ಮಾವನ ಹತ್ರ ಕೇಳಿದ್ದೆ ನಾನು. ಸೊ ನನಗೆ ಒಂದು ಬಾಳೆ ಕಂಬ ಸಿಕ್ಸೋದಕ್ಕೆ ಒಂದು ಕೆಳಗಡೆ ರೌಂಡ್ ಶೇಪ್ ಇರುತ್ತಲ್ಲ ಆ ಥರದ್ದು ಮಾಡಿಕೊಟ್ಟಿರಿ ಅಂತ ಹೇಳ್ಬಿಟ್ಟು. ಬಟ್ ಅವರು ನನಗೆ ಈ ಥರ ಮಾಡಿಕೊಟ್ಟಿದ್ದಾರೆ. ಚೆನ್ನಾಗಿದೆ ನೋಡಿ. ಇದು ತೊಗೊಂಡು ಬಂದಿದ್ದೆ ನಾನು ಊರಿಂದ, ತೊಗೊಂಡು ಬಂದು ತೋರ್ಸೋಣ ಅಂತ ಬಿಟ್ಟು ಕೆಳಗಡೆನೇ ಇಟ್ಟಿದ್ದೆ. ಅದು ಯಾವಾಗ ನಮ್ಮ ಮನೆಯವ್ರು ತೊಗೊಂಡೋಗ್ಬಿಟ್ಟು ಮೇಲೆ ಇಟ್ಟಿದ್ರೋ ಗೊತ್ತಿಲ್ಲ. ಅದು ಮೇಲಿರೋ ಕಾರಣ ನನಗೂ ಕೂಡ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗಿರಲಿಲ್ಲ. ನಿನ್ನೆ ಬಾಳೆ ಕಂಬ ಸಿಕ್ಸೋದಕ್ಕೆ ತೆಗ್ದಿದ್ವಲ್ವ, ಸೊ ಹಾಗಾಗಿ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ವೇಟ್ ಇದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ನಾನು ಅಮೌಂಟ್ ಎಷ್ಟು ಕೊಟ್ಟೆ ಅಂದರೆ 1 ರೂಪಾಯಿನೂ ಕೊಟ್ಟಿಲ್ಲ. ಯಾಕೆ ಅಂತಂದರೆ ಅವ್ರು ಇಸ್ಕೊಂಡಿಲ್ಲ, ನಾನು ಕೊಡೋಕೆ ಹೋದೆ. ಸ್ವಲ್ಪನಾದರೂ ತೊಗೊಳ್ಳಿ, ಎಷ್ಟಾದರೂ ತೊಗೊಳ್ಳಿ ಪರವಾಗಿಲ್ಲ, ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ ಅಂದೆ. ನನ್ನ ಸೊಸೆಗಲ್ವ ಮಾಡಿಕೊಟ್ಟಿದ್ದು, ಬೇಡ ಅಂತ ಹೇಳ್ಬಿಟ್ಟು ಇಸ್ಕೊಂಡಿಲ್ಲ ಅವರು. ಚೆನ್ನಾಗಿದೆ ಮಾತ್ರ ಬಾಳೆಕಂದು. ಸೊ ಅವರ ನೆನಪು ಸದಾ ಇರುತ್ತೆ ಇದ್ರ ಜೊತೆ ಅಂತಲೇ ಹೇಳ್ಬೋದು. ಹಾಗೆ ಸ್ನೇಹಿತರೆ, ಇದು ನಾನು BS Channabasappa and sons ತಗೊಂಡಿರುವಂಥ ಸ್ಯಾರಿ. ನನಗೆ ತುಂಬ ಇಷ್ಟಪಟ್ಟು ನಾನು ತಗೊಂಡಿರುವಂಥ ಸ್ಯಾರಿ ಗ್ರೀನ್ ಕಲರ್ ಮತ್ತು ರಾಣಿ ಪಿಂಕಲ್ಲಿ. ನನಗೆ ರಾಣಿ ಪಿಂಕ್ ಸ್ಯಾರಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಇದು ಒಳ್ಳೆ ಕಾಂಬಿನೇಷನ್ ಇತ್ತು ಅಂತ ತಗೊಂಡೆ. ಬಟ್ ಒಂದು ಸಾರಿ ಮಾತ್ರ ವೇರ್ ಮಾಡಿದ್ದು, ನೀರು ಹಾಕಿದ ತಕ್ಷಣ ಎಲ್ಲ ಕಲರ್ ಹೋಯ್ತು. ಅದು ನಂಗೆ ತುಂಬ ಬೇಜಾರು. ಬಟ್ ಈ ಥರ ಏನಾದರೂ ಮಂಟಪ ಆ ಥರ ಕಟ್ಟಿದಾಗ ಹಿಂದ್ಗಡೆ ಹಾಕೋದಿಕ್ಕೆ ಬರುತ್ತೆ, ಚೆನ್ನಾಗಿರತ್ತೆ, ಲುಕ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಇನ್ನು ಈ ಎರಡು ಹಳದಿದು ಪರ್ದೆಗಳನ್ನ ನಾನು ಮೆಶೋದಲ್ಲೇನೆ ತೊಗೊಂಡಿದ್ದು. ಸೊ ಇದನ್ನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಅಪ್ಪ ಸರ್ ಸ್ನೇಹಿತರೆ, ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ಅಮ್ಮ ಫೋನ್ ಮಾಡಿದ್ರು. ಸೊ ಅಮ್ಮನ ಜೊತೆ ಮಾತಾಡ್ತಾ ಮಾತಾಡ್ತಾನೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ತೋರಿಸ್ಬಿಡ್ತೀನಿ ಆಮೇಲೆ ಒಂದ್ಸರಿ. ಹಾಗೆ ಮಳೆ ಬೇರೆ ತುಂಬ ಬರ್ತಾ ಇತ್ತು, ಹಾಗಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ಒಳಗೆ ಹಾಕ್ಕೊಂಡೆ. ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಗೇನೆ ಹೊರಗಡೆ ಬಿಟ್ಟಿದ್ದೆ ನಾನು. ಸೊ ತುಂಬ ಮಳೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಬಟ್ಟೆನೂ ಕೂಡ ಎಲ್ಲ ಎತ್ತಾಕೊಂಡಿದ್ದೀನಿ. ಸೊ ನೋಡಿ ಎಷ್ಟೊಂದು ಬಟ್ಟೆ ಇತ್ತು ಅಂತಂದರೆ ಇವತ್ತು ಇನ್ನೂ ಕೂಡ ಸ್ಯಾಟರ್ಡೆ ಯೂನಿಫಾರ್ಮ್ನ ಬಿಟ್ಟಿದ್ದೀನಿ, ಯಾಕೆಂದರೆ ತುಂಬಾ ಹೆವಿ ಆಗಿಬಿಡುತ್ತೆ ಬಟ್ಟೆ ಎಲ್ಲ ವಾಶ್ ಮಾಡೋದು ಅಂತ ಹೇಳಿ ನಿನ್ನೆ ಈವ್ನಿಂಗ್ ಹಾಕ್ಕೊಂಡಿದ್ದು. ಒಂದು ಸಾರಿ ವೇರ್ ಮಾಡಿದರೆ ನಾನು ತೊಳೆದಾಕ್ಬಿಡ್ತೀನಿ. ಇದಿಷ್ಟೆಲ್ಲ ಮಡ್ಚಿಡೋಂಥ ಬಟ್ಟೆ ಅಂದರೆ ಇಲ್ಲಿ ಹಾಕಿರ್ತೀವಿ. ಆ ಒಂದು ಬಟ್ಟೆಗಳು ನೋಡ್ತಿರ್ಬೋದು ಎಷ್ಟೊಂದು ಬಟ್ಟೆಗಳಿದೆ ಅಂತೇಳಿ. ಸೊ ಅಲ್ಲೊಂದು 3 ಹಗ್ಗ ತುಂಬಿದೆ, ಇಲ್ಲೊಂದು 2 ದೊಡ್ಡ ಹಗ್ಗ ತುಂಬಿದೆ. ಇಷ್ಟೊಂದು ಬಟ್ಟೆ ಇತ್ತು. ಸೊ ಇವಾಗ ಮಳೆ ಬರ್ತಾ ಇದೆ, ಮಕ್ಕಳನ್ನು ತುಂಬ ಫೋರ್ಸ್ ಮಾಡಿ ಮಲಗಿಸ್ದೆ, ಇವಾಗ ತುಂಬ ಫೋರ್ಸ್ ಮಾಡಿ ಎಬ್ಬಿಸ್ಬೇಕು. ಪ್ರೀತು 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 ಬಿಟ್ಟರೆ ಬೆಳಗ್ಗೆ ತನಕ ಮಲಗ್ಬಿಡ್ತಾರೆ, ಅಷ್ಟೊಂದು ನಿದ್ದೆ. ಏ ಬುಜ್ಜೆ ಚಿನ್ನಿ ಹೇಳ್ರ ಮೇಲೆ ಎದ್ದ ಎದ್ ಬೇಗ ಫ್ರೆಶ್ ಅಪ್ ಆಗಿ ಬರ್ರಿ. ಹಾಗೆ ಸ್ನೇಹಿತರೆ, ಅಮ್ಮ ಫೋನ್ ಮಾಡಿದ್ರಲ್ವ, ಒಂದು ಅರ್ಧ ಗಂಟೆ ಮಾತಾಡಿದೆ. ಸೊ ಅಮ್ಮ ಫೋನ್ ಮಾಡಿದಾಗ ಒಂದು ಸ್ವಲ್ಪ ಮಾತು ಜಾಸ್ತಿನೇ ಇರುತ್ತೆ, ಯಾಕೆಂದರೆ ಎಷ್ಟು ಮಾತಾಡಿದ್ರೂ ಮುಗಿಯೋದೇ ಇಲ್ಲ, ಅಷ್ಟೊಂದು ಮಾತಾಡ್ತಾ ಇರ್ತೀವಿ. ನಾನು ಡೈಲಿ ಫೋನ್ ಮಾಡ್ತಿರ್ತೀನಿ, ಅಮ್ಮನಾದರೂ ಮಾಡ್ತಿರ್ತಾರೆ, ನಾನು ಮಾಡಲಿಲ್ಲ ಅಂದರೆ ಅಮ್ಮನಾದ್ರು ಮಾಡ್ತಿರ್ತಾರೆ. ಸೊ ಒಂದೊಂದು ದಿನ ನಾನು ಬ್ಯುಸಿ ಆಗಿಬಿಡ್ತೀನಲ್ವ, ಸೊ ಆ ಮೂಮೆಂಟಲ್ಲಿ ಅಮ್ಮನೂ ಕೂಡ ಮಾಡಿರ್ತಾರೆ. ಆಲ್ಮೋಸ್ಟ್ ಆಲ್ ಜಾಸ್ತಿ ಮಾಡೋದೇ ಅಮ್ಮ, ನಿನಗೆ ಟೈಮೇ ಇರಲ್ಲ, ನಿನ್ನ ಮಕ್ಳನ್ನ ಕರ್ಕೊಂಡೋಗೋದು ಕರ್ಕೊಂಬರೋದು ಮನೇಲಿ ಕೆಲಸ ಇದೇ ಆಗತ್ತೆ ಅಂತ ಬಿಟ್ಟು ಜಾಸ್ತಿ ಅಮ್ಮನೇ ಫೋನ್ ಮಾಡ್ತಿರ್ತಾರೆ ನನಗೆ.
ಹಾಗೆ ಮಗಂದು ಕಂಪ್ಲೇಂಟ್ ಹೇಳೋದಕ್ಕೆ ಫೋನ್ ಮಾಡಿದ್ದು ಅಮ್ಮ, ಅದಕ್ಕೆ ಸ್ವಲ್ಪ ಜಾಸ್ತಿ ಹೊತ್ತು ಮಾತಾಡ್ಬಿಟ್ವಿ. ಏನು ಅಂತಂದರೆ, ಮೊನ್ನೆ ರೀಸೆಂಟಾಗಿ ನನ್ನ ಮಗಳಿಗೆ north Karnataka style dress wear ಮಾಡಿದ್ನಲ್ವ, so ಅದರದ್ದೆಲ್ಲ ಫೋಟೋಸ್ನ ಕಳಿಸಿದ್ದೆ. ಆ ಫೋಟೋಸ್ ಯಾವುದೂ ಅವನ ಅಮ್ಮಂಗೆ ತೋರಿಸಿಲ್ಲ ಅಂತ ಇದೇ ಕಂಪ್ಲೇಂಟು, ದೊಡ್ಡದೇನಲ್ಲ ಕಂಪ್ಲೇಂಟು. ಫೋಟೋ ನೀನು ಕಳಿಸಿರ್ತೀಯ, ನನಗೆ ಅವನು ಒಂದು ಫೋಟೋ ತೋರಿಸೋದಿಲ್ಲ, ನನ್ನ ಮೊಮ್ಮಕ್ಕಳದ್ದು ನನ್ನ ಅಂದ ಚಂದ ನಾನು ಯಾವಾಗ ನೋಡಬೇಕು, ತೋರ್ಸೋಕ್ಕೆ ಹೇಳು ಅವನಿಗೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಮಾಡ್ತಾಯಿದ್ರು ಅಮ್ಮ. ಅದನ್ನೇ ನಾನು ಅವನಿಗೆ ಹೇಳ್ತಾ ಇದ್ದೆ, ತೋರಿಸು ಅಂತ ಹೇಳ್ಬಿಟ್ಟು, ಇಲ್ಲಕ್ಕ ನಾನು ಮೊನ್ನೆ ತೋರಿಸಿನಿ ಮತ್ತು ಅಮ್ಮ ಹಂಗಂತತಿ ಅಂತ ಹೇಳ್ತಾ ಇದ್ದ. ಅಂದರೆ ಅಮ್ಮ ಹೇಗೆ ಅಂದರೆ ಕುತ್ಕೊಂಡು ಕ್ಲಿಯರಾಗಿ ಫೋಟೋಸ್ನ ನೋಡಬೇಕು, ಸಮಾಧಾನವಾಗಿ ಒಂದೊಂದೇ ಅವ್ರಿಗೆ ತೃಪ್ತಿ ಆಗಬೇಕು. ಸೊ ಈ ಫೋಟೋ ನೋಡಿದ್ದೀನಿ ಅನ್ನೋ ಥರ ತೃಪ್ತಿ ಇರ್ಬೇಕು, ಆ ಥರ ನೋಡ್ಬೇಕಮ್ಮ. ಇವನೇನು ಹೊಲದಲ್ಲಿ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅವನೇ ಹಿಂಗೆ ಸ್ಕ್ರೋಲ್ ಮಾಡಿ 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 ಬೇಗ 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 ತೋರಿಸ್ಬಿಟ್ಟಿದ್ದಾನೆ. ಅದು ಅಮ್ಮಂಗೆ ಅಷ್ಟು ಕಂಫರ್ಟ್ ಅಂತ ಅನಿಸಿಲ್ಲ, ಫೋಟೋ ನೋಡಿದೆ ಅಂತ ಅನಿಸಿಲ್ಲ. ಹಾಗಾಗಿ ಫೋಟೋ ತೋರಿಸಿಲ್ಲ ಅಂತ ಕಂಪ್ಲೇಂಟ್ ಹೇಳ್ತಾಯಿದ್ರು. ಇಲ್ಲ ಬಿಡವ, ಇನ್ನೊಂದು ಸರಿ ತೋರಿಸ್ಬಿಡ್ತೀನಿ ಅಂದ ನನ್ನ ತಮ್ಮ. ಹಾಗೆ ಸ್ನೇಹಿತರೆ, ಅಲ್ಲಿ ಯಾಕೆ ಹೀಗಿದೆ ಅಂತಂದರೆ, ಕೆಲಸ ಮಾಡ್ತಾ ಇದ್ನಲ್ವ, ನಿನ್ನೆ ಉಡಿ ತುಂಬಿರೋ ಎಲಡಿಕೆ ಎಲ್ಲ ಇತ್ತು. ಸೊ ಎಲಡಿಕೆ ಎಲ್ಲ ಹಾಕ್ಕೊಂಡು ಈ ಕೆಲಸ ಮಾಡ್ತಾ ಇದ್ದೆ. ಹಾಗೆ ಮಕ್ಕಳು ಎದ್ದರೆ ಟೀ ಅಂತೂ ಅವಾಯ್ಡ್ ಫುಲ್ಲು. ನಾನು ಒಬ್ಬಳಿದ್ರೆ ಟೀನು ಇಷ್ಟಪಡಲ್ಲ. ಟೀನ ನಾನು 1.5 ತಿಂಗಳು ಫುಲ್ ಅವಾಯ್ಡ್ ಮಾಡಿದ್ದೆ. ಬಟ್ ಅಜ್ಜಿನ ಹಾಸ್ಪಿಟ್ಲಿಗೆ ಸೇರಿಸಿದ ಮೇಲೆ ನಿದ್ದೆ ಅಷ್ಟು ಚೆನ್ನಾಗಾಗಿಲ್ಲ ಅಂತ ಹೇಳ್ಬಿಟ್ಟು, ತಲೆನೋವು ಬಂತು ಅಂತ ಹೇಳ್ಬಿಟ್ಟು ಮತ್ತೆ ನಾನು ಟೀ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ ಸ್ನೇಹಿತರೆ. ಆದರೂ ಮತ್ತೆ ನಾನು ಫುಲ್ ಅವಾಯ್ಡ್ ಮಾಡ್ತಾನೆ ಇರ್ತೀನಿ. ಮಕ್ಕಳಿದ್ರೆ ಹಣ್ಣು ಕೊಡಬೇಕು. ಹಾಗೆ ಸ್ನೇಹಿತರೆ, ಇದು ಸೀತಾಫಲ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಗ್ರೀನ್ ಕಲರಲ್ಲಿ ಇಲ್ಲ, ಒಂಥರ ಮೆರೂನ್ ಕಲರಲ್ಲಿ ಇದೆ ಇದು. ಇದು ನಮ್ಮ ಊರಲ್ಲಿ ಅಂದರೆ ಕೋಟಿಯಾಳದಲ್ಲಿ ಬಿಟ್ಟಿರುವಂಥ ಹಣ್ಣು. ಮಾವ ಏನೋ ಬೀಜ ತಗೊಂಡು ಬಂದು ಹಾಕಿದ್ರಂತೆ, ಹತ್ಕೊಂಡಿದೆ. ಅತ್ತೆ ನನಗೆ ಹೋದ ಸಾರಿ ಕೊಟ್ಟಾಗ ಇದೊಂದು ಹಣ್ಣು ಕೊಟ್ಟಿದ್ರು. ನಾನೇನು ಅನ್ಕೊಂಡೆ, ಇದು ಬತ್ಲಗಾಯಿ ಆಗೈತೇನೋ, ಇದು ಚೆನ್ನಾಗಿಲ್ಲ ಹಣ್ಣು ಅಂತ ಹೇಳ್ಬಿಟ್ಟು ಹೊಸಾಕಿದ್ದೆ. ಯಾಕೆಂದರೆ ನಾನು ಸೀತಾಫಲನ ಗ್ರೀನ್ ಕಲರಲ್ಲಿ ಬಿಟ್ಟರೆ ಬೇರೆ ಕಲರಲ್ಲಿ ನಾನು ಹಣ್ಣೇ ನೋಡಿರ್ಲಿಲ್ಲ. ಇಲ್ಲಿ ಇದೇನಪ್ಪ ಇದು ಹಣ್ಣಲ್ಲ ಬಿಡು ಏನೋ ಅಂತ ಹೇಳ್ಬಿಟ್ಟು ಹೊಸಾಕಿದ್ದೆ. ಅದಾದಮೇಲೆ ನಮ್ಮ ಮಾವ ಊರಿಗೆ ಬಂದ್ರಲ್ವ ಅವತ್ತು, ಚಿ ಹೊಡೆದೋಗೈತೆ. ನಮ್ಮ ಮಾವ ಊರಿಗೆ ಬಂದಾಗ ಒಂದೆರಡು ಹಣ್ಣು ತೊಗೊಂಡು ಬಂದಿದ್ರು. ತುಂಬ ಚೆನ್ನಾಗಿ ಹಣ್ಣಾಗಿತ್ತು. ಅದ್ರ ಜೊತೆ ಟೇಸ್ಟು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಸೀತಾಫಲ ನಾವು ಹಣ್ಣು ತಿಂತೀವಲ್ವ, ಅದಕ್ಕಿಂತ ಸ್ವಲ್ಪ ಟೇಸ್ಟ್ ಜಾಸ್ತಿ ಅನ್ನೋ ಥರನೇ ಇರುತ್ತೆ. ಒಳಗಡೆ ಹೇಗಿರುತ್ತೋ ಮಾಮೂಲು ಹಾಗೇ ಇರುತ್ತೆ. ಬಟ್ ಒಳಗಡೆ ಮಾಮೂಲು ನೋಡಿ ಒಡೆದೋಗಿದೆ, ಇದು ಸ್ವಲ್ಪ ಹಣ್ಣಾಗಿತ್ತು. ಒಳಗಡೆ ಮಾಮೂಲು ಹಣ್ಣಿನ ಥರನೇ ಇರುತ್ತೆ. ಟೇಸ್ಟು ಅದಕ್ಕಿಂತ ಒಂದು ಕೈ ಹೆಚ್ಚಾಗಿಯೇ ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನಾನು ಫಸ್ಟ್ ಟೈಮ್ ಈ ಥರ ಸೀತಾಫಲ ನೋಡಿದ್ದು.
Okay ಸ್ನೇಹಿತರೆ, ಮಕ್ಕಳನ್ನ ಎಬ್ಬಿಸ್ಬಿಟ್ಟು ಅವ್ರಿಗೆ ಫ್ರೆಶ್ ಅಪ್ ಮಾಡಿ ಆಮೇಲೆ ಅವ್ರಿಗೂ ಸ್ವಲ್ಪ ಹಣ್ಣೆಲ್ಲ ಹಾಕ್ಕೊಟ್ಟು ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕು. ಹಾಗೆ ಸ್ನೇಹಿತರೆ, ಇನ್ನೊಂದು ವಿಷಯನೂ ಕೂಡ ನಾನು ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡೆ. ಹಿಂದೆ ಒಂದು ವಿಡಿಯೋನ ಶೇರ್ ಮಾಡಿದ್ದೆ ನಾನು. ಅಂದರೆ ಅಜ್ಜಿ ತವ್ರ ಮನೆಯವರು ಒಂದು ಮಣ್ಣು ಕಾರ್ಯಕ್ಕೆ ಬಂದಾಗ ಜಗಳ ಮಾಡಿದ್ರಲ್ವ, ಸೊ ಆ ಒಂದು ವಿಡಿಯೋನ ನಾನು ಶೇರ್ ಮಾಡಿದ್ದೆ. ಆ ವಿಡಿಯೋ ಶೇರ್ ಮಾಡಿದಾಗ ನನಗೆ ಒಂದು ಕಮೆಂಟ್ ಬಂದಿದೆ, ಏನಂದರೆ ಅದೆಷ್ಟು ಕೊರಿತೀಯವ್ವ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡಿದ್ದಾರೆ. ಅವ್ರ ಹೆಸರು, ಒಂದು ನಿಮಿಷ, ಅವ್ರ ಹೆಸರು ಚಂದ್ರಪ್ರಭಾ ಅಂತ ಹೇಳ್ಬಿಟ್ಟು ಅವ್ರ ಹೆಸರು. ಎಷ್ಟು ಕೊರಿತೀಯವ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದರು. ಸ್ನೇಹಿತರೆ, ನಾನು ಮಾತಾಡಿದ್ದೆ 9 ನಿಮಿಷ, ಅದರಲ್ಲೂ ರಿಪೀಟ್ ಅಂತ ಹೇಳ್ಬಿಟ್ಟು ನಾನು ಏನನ್ನೂ ಮಾತಾಡಿಲ್ಲ. ಅದು ಅವ್ರಿಗೆ ಯಾಕೆ ಹಾಗೆ ಅನ್ನಿಸ್ತು ಅಂತ ಗೊತ್ತಿಲ್ಲ. ನಾನು ಬಂದುಬಿಟ್ಟು ನಮ್ಮ ಅಜ್ಜಿನ ಅವ್ರ ಅಣ್ಣಂದರು ಮತ್ತು ಅವ್ರ ಅತ್ತಿಗೆ ಅವರೆಲ್ಲ ಒಂದು ಸ್ವಲ್ಪ ಬೇಜಾರಾಗೋ ಥರ ನಡ್ಸ್ಕೊಂಡಿದ್ರಲ್ವ, ಅದನ್ನು ನಾನು ಶೇರ್ ಮಾಡ್ಕೊಂಡಿದ್ದೆ. ಅವ್ರಿಗೆ ಯಾಕೆ ಕೋಪ ಬಂತು ಅಂತ ಗೊತ್ತಿಲ್ಲ. ಮೇ ಬಿ ಅವರ ಒಂದು ಅಜ್ಜಿನೋ ಅಥವಾ ಅವ್ರ ಅತ್ತಿಗೆನೋ ಅತ್ತೆನೋ ಯಾರಾದರೂ ಅವರು ಅದೇ ಥರ ನಡ್ಸ್ಕೊಂಡಿರ್ಬೇಕೇನೋ, ಅದಕ್ಕೆ ಅವ್ರಿಗೆ ಅಷ್ಟೊಂದು ಕೋಪ ಬಂದಿದೆ. ಸುಮ್ಮ ಸುಮ್ಮನೆ ಯಾಕೆ ಅವ್ರಿಗೆ ಕೋಪ ಬರುತ್ತಲ್ವಾ? ಸೊ ನಾನೇನು ಒಂದು 10 ನಿಮಿಷನಾದ್ರು ಮಾತಾಡಿಲ್ಲ ಅಥವಾ ಒಂದು 20 ನಿಮಿಷನಾದರೂ ಮಾತಾಡಿಲ್ಲ, ಮಾತಾಡಿದ್ದೆ ಒಂದು 9 ನಿಮಿಷ ಅಷ್ಟೇ. ಅಷ್ಟಕ್ಕೇ ಅವ್ರು ಹಾಗಂತ ಕಮೆಂಟ್ ಮಾಡಿದ್ದಾರೆ. ಸ್ನೇಹಿತರೆ, ಏನೂ ಮಾಡೋಕ್ಕಾಗಲ್ಲ. ಸೊ ನಾವು ಕಮೆಂಟ್ಸ್ಗಳನ್ನ ಓದ್ತೀವಿ, ಸುಮ್ಮನೆ ಆಗ್ತೀವಿ. ಸೊ ನಾನೇನು ಮಾಡಿದೆ ಅಂದರೆ ಒಂದು ಲೈಕ್ ಕೊಟ್ಬಿಟ್ಟು ಸುಮ್ಮನಾಗಿದ್ದೀನಿ ಅಷ್ಟೇ. ಅವ್ರಿಗೆ ಹಾಗೆ ಅನಿಸಿದೆ ಗೊತ್ತಿಲ್ಲ, ಅವ್ರು ಮೇ ಬಿ ಆ ಥರನೇ ಇರ್ಬೋದೇನೋ, ಅಂದರೆ ನಾನು ಅಜ್ಜಿ ಬಗ್ಗೆ ಹೇಳಿದ್ನಲ್ವ ಅದೇ ಥರ ಇರ್ಬೋದು ಏನೋ ಗೊತ್ತಿಲ್ಲ, ಅವ್ರಿಗೆ ಅದಕ್ಕೆ ಕೋಪ ಬಂದಿದೆ ಅಂತ ಅನ್ಕೋತೀನಿ. ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಹಾಗೆ ಇನ್ನೊಂದು ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್, ಅಲ್ಲಂತೂ ನಾನು ಯಾವುದೇ ರೆಸಿಪೀಸ್ಗಳನ್ನ ನಾನು ಹಾಕೇ ಇಲ್ಲ. ಅದರಲ್ಲೊಬ್ಬ ಯಾರೋ ಪುಣ್ಯಾತ್ಮ ಕಮೆಂಟ್ ಮಾಡಿದ್ದಾನೆ, ಅದೇನು ಬೊಗಳ್ತೀಯಾ ಅಂತ ಹೇಳ್ಬಿಟ್ಟು. ಬೊಗಳೋದಕ್ಕೆ ನಾನೇನು ನಾಯಿನಾ, ನೀನು ಸಾಕಿರೋ ನಾಯಿನಾ ಅಂತ ನನಗೆ ಒಂದು ಡೌಟು. ಯಾಕೆ ಆ ಥರ ಎಲ್ಲ ವರ್ಡ್ಸ್ನ ಯೂಸ್ ಮಾಡ್ತೀರಾ, ಬೊಗಳೋದು ಆ ಥರ ಎಲ್ಲ? ಎಷ್ಟು ಏನು ಅಡುಗೆ ಮಾಡ್ತೀವಲ್ವ, ಸೊ ಅದು ಅರ್ಥ ಆಗಲಿ, ಯಾವುದೇ ಕನ್ಫ್ಯೂಸ್ ಇಲ್ಲದೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಒಂದು 2 ಸೆಕೆಂಡು ಎಕ್ಸ್ಟ್ರಾ ಮಾತಾಡಿದ್ರೆ ಯಾವ ಥರ ಎಲ್ಲ ಮಾತಾಡ್ತಾರೆ. ನಾನು ಅದರಲ್ಲಿ ಫಸ್ಟ್ ಆಫ್ ಆಲ್ ಹೇಳೇ ಬಿಟ್ಟಿದ್ದೀನಿ, ಇಲ್ಲ ಇದು ಸ್ವಲ್ಪ ಅರ್ಥ ಅಂದರೆ ರೊಟ್ಟಿ ವಿಡಿಯೋ ಮಾಡೋದು ತುಂಬ ಜನರಿಗೆ ರೊಟ್ಟಿ ಮಾಡೋದು ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ, ತುಂಬ ಜನರಿಗೆ ರೊಟ್ಟಿ ಮಾಡೋದಕ್ಕೆ ಬರಲ್ಲ. ಹಾಗಂತ ಹೇಳ್ಬಿಟ್ಟು ನಾನೇನು ಮೇಧಾವಿ ಅಂತಲ್ಲ, ನಾನು ಕೂಡ ಮದುವೆ ಆದ ನಂತರನೇ ರೊಟ್ಟಿ ಕಲ್ತಿರೋದು. ಸೊ ನಾನು ಕೂಡ ತುಂಬಾ ಕನ್ಫ್ಯೂಷನ್ಸ್ ಇಟ್ಕೊಂಡು ನಾನು ರೊಟ್ಟಿ ಕಲ್ತಿರೋದ್ರಿಂದ, ಸೊ ಹಾಗಾಗಿ ಬೇರೆಯವ್ರಿಗೆ ನನ್ನ ಥರ ಕನ್ಫ್ಯೂಷನ್ಸ್ ಇದ್ದವ್ರಿಗೆ ಅರ್ಥ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಸ್ವಲ್ಪ ಒಂದು 2-3 ಸೆಕೆಂಡ್ ಏನೋ ಎಕ್ಸ್ಟ್ರಾ ಮಾತಾಡಿರ್ಬೋದೇನೋ, ಅದಕ್ಕೆ ಆ ಪುಣ್ಯಾತ್ಮ ಆ ಥರ ಹಾಕಿದ್ದ. ಹಾಗೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you for the watching. Love you all. Take care. Bye bye.